ಮೂರ್ತಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಸದ್ಗುರು ಸಮರ್ಥ ಅಮರೇಶ್ವರ ಮಹಾರಾಜರು ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಲಿಕ್ಕೆ ಬಂದಾರ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರೋಣ. ಅದೇ ರೀತಿಯಾಗಿ ಮಹಾಲಿಂಗಪುರ ಭಾಗದಿಂದ ಸದ್ಗುರು ಸಮರ್ಥ ಲಕ್ಕಪ್ಪ ಮಹಾರಾಜರು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ಕೂಡ ಸ್ವಾಗತವನ್ನು ಕೋರೋಣ. ಐನಾಪುರ ಐನಾಪುರದಿಂದ ಪರಮ ಪೂಜ್ಯ ಮಹಾರಾಜರು ಕೂಡ ನಮ್ಮ ವೇದಿಕೆಗೆ ಬಂದಿದ್ದಾರೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರೋಣ. ಮುಂದಿನದಾಗಿ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಡಸಿದ್ದೇಶ್ವರ ಮಹಾಸ್ವಾಮಿಗಳು ಸಾಕಿನ ಸುಣದೋಳಿಯವರು ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ತಮ್ಮೆಲ್ಲರ ಮೂಲಕ ಭಕ್ತಿಯಿಂದ ವಿನಂತಿ ಮಾಡಿಕೊಳ್ತೀವಿ.
ಪ್ರಥಮದಲ್ಲಿ ಬಸವಾದಿ ಶಿವಶರಣರ ಸ್ಮರಣೆ ಮಾಡಿ ಎನ್ನ ಆರಾಧ್ಯ ಗುರುದೈವ ಪವಾಡ ಪುರುಷ ಜಗತ್ತಲ್ಲೇ ಪ್ರಸಿದ್ಧವಾದ ಜಗದ್ಗುರು ಜಡಸಿದ್ದೇಶ್ವರ ಯೋಗೇಂದ್ರ ಮಹಾಶಿವಗಳ ಎನ್ನ ಹೃದಯದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ದಿವಸ ರೈತರ ಈ ಸಂಘಟನೆಯ ಕಾರ್ಯಕ್ರಮದ ವೇದಿಕೆ ಮೇಲೆ ಹಾಜರಿಗಿರ್ತಕ್ಕಂಥ ಸರ್ವ ಪೂಜ್ಯರಲ್ಲಿ ಶರಣಾರ್ಥಿ ಹೇಳ್ತಾ, ಯಾವತ್ತು ರೈತ ಬಾಂಧವರೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ನಾಲ್ಕು ದಿವಸ ಕಳೀತಾ ಬರ್ತಾ ಇದೆ. ನಮ್ಮ ರೈತರ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅನ್ನೋದನ್ನ ಇಡೀ ನಾಡಿನಾದ್ಯಂತ ನೋಡ್ತಾ ಇದ್ದಾರೆ ಜನ ಎಲ್ಲ. ಯಾಕಂದ್ರೆ ಇವತ್ತು ಯಾರು ಇರದೇ ಇದ್ರೂ ನಡೀಬಹುದು. ಜಗತ್ತಿನೊಳಗ ಇಂಜಿನಿಯರ್ ಇರದೇ ಇದ್ರೆ ಜಗತ್ತು ನಡೀತೈತಿ, ಡಾಕ್ಟರ್ ಇರದೇ ಇದ್ರು ಸಹ ನಡೀತೈತಿ, ರಾಜಕಾರಣಿಗಳು ಇರದೇ ಇದ್ರು ಸಹ ನಡೀತೈತಿ, ಮಠಾಧೀಶರು ಇರದೇ ಇದ್ರು ನಡೀತೈತಿ. ಕರೆ ಅನ್ನದಾತ ಇರದೇ ಇದ್ರೆ ಜಗತ್ತು ನಡೆಯೋದಿಲ್ಲ ಅಂತಕ್ಕಂಥದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ. ಅನ್ನದಾತ ಬರೀ ಮನುಷ್ಯರಿಗಷ್ಟೇ ಅನ್ನವನ್ನ ಕೊಡ್ತಾನೆ ಏನೋ ಅಂತೇಳಿ ವಿಚಾರ ಮಾಡಿದ್ರೆ ಅಲ್ಲ ಅಂತ ಹೇಳ್ತಾರೆ. ಅನ್ನವನ್ನ ಕೊಡುವಂತ ರೈತ ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನವೇ ಬೇಕು. ಒಂದೇ ಜೀವಿ ಅಲ್ಲ, ಮನುಷ್ಯ ಜೀವಿ ಅಲ್ಲ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಇವತ್ತು ಬದುಕಬೇಕಾಗಿತ್ತಂದ್ರೆ ಅನ್ನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅನ್ನವನ್ನ ಯಾವ ಕಂಪನಿಗಳು ಕೊಡೋದಂಗಿಲ್ಲ, ಯಾವ ಕಾರ್ಖಾನೆಗಳು ಕೊಡೋಂಗಿಲ್ಲ, ಯಾವ ಕೊಡ್ತಾ ಇದ್ದಾರೆ ಅಂದ್ರೆ ಅದು ರೈತರು ಮಾತ್ರ ಅನ್ನವನ್ನ ಕೊಡುವಂತವ್ರು ಅಂತಕ್ಕಂಥದನ್ನ ನಾವೆಲ್ಲ ತಿಳ್ಕೊಬೇಕಾಗುತ್ತೆ. ಇವತ್ತು ರೈತರ ಪರಿಸ್ಥಿತಿ ಎಲ್ಲಿ ಬಂದೈತಿ?
ಎಲ್ಲ ಪೂಜ್ಯರು ಮಾತನಾಡಿದ್ದಾರೆ ಈಗಾಗಲೇ. ನೀವೆಲ್ಲ ನಾಲ್ಕು ದಿವಸ ಪರ್ಯಂತರವಾಗಿ ಇವತ್ತು ನಮ್ಮ ನಾಡಿನೊಳಗ ರೈತರಿಗೆ ಈ ಪರಿಸ್ಥಿತಿ ಬರಬಾರದು. ಯಾಕಂದ್ರೆ ರೈತರ ಪರಿಸ್ಥಿತಿ ಎಲ್ಲಿ ಬಂದೈತಂದ್ರೆ ಒಂದ್ ಮಾತು ಹೇಳಕ್ ಇಚ್ಛೆ ಪಡ್ತೇನೆ ನಿಮ್ಗೆ. ಹಿಂಗೆ ಒಮ್ಮೆ ಕಾರ್ಯಕ್ರಮ ನಡೆಯುತ್ತಂತ, ಮಧ್ಯಾಹ್ನ ಬಿಸಿಲು ಕಾರ್ಯಕ್ರಮ ಮಾಡುವಂತ ಸಂದರ್ಭದೊಳಗ ಒಬ್ರು ಮಾತಾಡಕತ್ತಿದ್ರು. ಹಂಗ ಮಾತಾಡಕತ್ತಿದ್ರು, ಬಾಯಿ ಹರಿತು, ನೀರಡಿಕೆ ಆಗಿತ್ತು. ದೂರ ಒಬ್ಬ ಐಸ್ ಕ್ರೀಮ್ ಮಾರಾಕತ್ತಿದ್ದಂತ. ಐಸ್ ಕ್ರೀಮ್ ಮಾರಾಕತ್ತಿದ್ದ ಜನ ಬಹಳ ಜನ ಕುಡಿತ್ತು. ಕೂಡಿಂತ ಸಂದರ್ಭದಾಗ ದೂರ ನಿಂತ್ಕೊಂಡು ಐಸ್ ಕ್ರೀಮ್ ಮಾರಾಕತ್ತಿದ್ದ. ಅವ ವಿಚಾರ ಮಾಡಂತ, ಮಾತನಾಡೋರಿಗೆ ನೀರ್ ಬೇಕಾಗೈತೇನೋ ನೀರಡಿಕೆ ಆಗೈತೇನೋ ಅಂತೇಳಿ ತನ್ನ ಡಬ್ಬೆನ್ ತೆಗೆದು ಒಂದು ಐಸ್ ಕ್ರೀಮ್ ಕೊಟ್ಟನಂತ ಮುಂದಿದ್ದವಾಗ. ಅಂತ ಆಯ್ತು ಬರಕ್ ಹಾದಿರಕ್ಕಿಲ್ಲ, ಬಹಳ ಜನ ಇತ್ತು. ಅವಾಗ ಅಲ್ಲೇ ನಿಂತ್ಕೊಂಡು ಒಂದು ಐಸ್ ಕ್ರೀಮ್ ತೆಗೆದು ಕೊಟ್ಟಂತ. ಆ ವ್ಯಕ್ತಿ ನಿಂತ್ಕೊಂಡು ಬಹಳ ಆಗಿತ್ತು. ಅವನು ಒಂದ್ ಸ್ವಲ್ಪ ಸೀಪಿನಂತ ಸೀಪ್ ಮತ್ತೊಬ್ಬ ಮುಂದೆ ಕೊಟ್ಟನಂತ. ಹಂಗ ಮತ್ತ ಅವನು ಸೀಪ್ ಹಂಗ ಕೊಟ್ಟನಂತ. ಹಂಗ ಎಲ್ಲ ಸೀಪ್ ಸೀಪಿ ಮಾತನಾಡೋರು ಬರುವಾಗ ಏನಾಗಿತ್ತಂದ್ರೆ ಐಸ್ ಎಲ್ಲ ಕರಿಗ್ ಹೋಗಿತ್ತು, ಐಸ್ ಎಲ್ಲ ಆಗಿ ಹೋಗಿತ್ತು, ಬರೀ ಕಡ್ಡಿ ಅಷ್ಟೇ ಹೋಗುತ್ತಂತ. ಹಂಗ ರೈತರ ಪರಿಸ್ಥಿತಿ ಏನಾಗಿತ್ತಂದ್ರೆ ಎಲ್ಲ ಹೋಗ್ಬಿಡ್ತೈತಿ, ಏನ್ ಉಳಿತೈತಿ ಅಂದ್ರೆ ಬರೀ ಕಡ್ಡಿ ಉಳಿದಂಗ ರೈತರ ಪರಿಸ್ಥಿತಿ ಉಳಿದ್ಬಿಟ್ಟೈತಿ ಈಗೆಲ್ಲ. ಅಂತ ಪರಿಸ್ಥಿತಿ ಆಗಿಬಿಡ್ತೈತಿ. ಎಷ್ಟು ನೋಡಿ ಗೊಬ್ಬರ ರೇಟ್ ಎಂತದಿದೆ, ಎಷ್ಟು ಗೊಬ್ಬರ ರೇಟ್ ಹೆಚ್ಚಾಗೈತಿ. ಆ ನೋಡ್ಬೇಕು ಇವತ್ತೆಲ್ಲ. ಏನ್ ತಗೊಂತೀರ್ ತಗೋರ್ರಿ, ಏನ್ ಸರ್ಕಾರದಿಂದ ಬರುವಂತ ಎಲ್ಲ ರೇಟ್ ಹೆಚ್ಚಾಗಿದಾವೆ, ಆದ್ರೆ ಬೆಳೆಯಂತ ಬೆಳೆಗೆ ಬೆಲೆ ಸಿಗ್ತಾ ಇಲ್ಲ. ರೈತ ಬೆಳೆದಿರ್ತಕ್ಕಂಥ ಬೆಲೆಗೆ ಬಹಳ ಉತ್ತಮವಾಗಿರ್ತಕ್ಕಂಥ ಬೆಲೆ ಸಿಗ್ಬೇಕಾಗ್ತತಿ. ಸಿಗದಿದ್ರೆ ವ್ಯರ್ಥ.